Garuda ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಚಾಮರಾಜನಗರ ಜಿಲ್ಲೆಯ ಬದನಗುಪ್ಪೆ ಹಾಗೂ ಕೆಲ್ಲಂಬಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ಕೆ I A D ಬಿಗೆ ಸೇರುವ ಸರ್ವೆ ನಂಬರ್ ನಾನ್ನೂರ ಐವತ್ತ್ಮೂರು, ಮುನ್ನೂರ ಎಪ್ಪತ್ತೊಂಬತ್ತು, ನಾನ್ನೂರ ತೊಂಬತ್ತೇಳರಲ್ಲಿ ಮಣ್ಣು ದಂಧೆಕೋರರು ಅನೇಕ ದಿನಗಳಿಂದ ಸರ್ಕಾರಿ ಸ್ವತ್ತಿನಲ್ಲಿ ಅಕ್ರಮವಾಗಿ ಮಣ್ಣು ಸಾಗಿಸಿ ದುಡ್ಡು ಮಾಡುವ ಪ್ರಕ್ರಿಯೆ ನಡೆಯುತ್ತಿದ್ದರೂ ಜಿಲ್ಲಾಡಳಿತವಾಗಲಿ ಹಾಗೂ ತಾಲೂಕು ಆಡಳಿತವಾಗಲಿ ಯಾವುದೇ ಕ್ರಮವನ್ನು ತೆಗೆದುಕೊಳ್ಳದೆ ಕಣ್ಣು ಮುಚ್ಚಿ ಕುಳಿತಿದೆ. ಇದರಿಂದ ಸರ್ಕಾರಕ್ಕೆ ನಷ್ಟ ಅಂತ ಗೊತ್ತಿದ್ದರೂ ಯಾವ ಇಲಾಖೆಯು ಕ್ರಮ ಕೈಗೊಂಡಿಲ್ಲ. ಆದ್ದರಿಂದ ಇದರ ವಿರುದ್ಧ ಕ್ರಮ ಜರುಗಿಸಿ ಸರ್ಕಾರದ ಆಸ್ತಿ ಉಳಿಸಬೇಕೆಂದು ಕರ್ನಾಟಕ ಕಾವಲು ಪಡೆಯ ಚಾಮರಾಜನಗರ ಜಿಲ್ಲಾಧ್ಯಕ್ಷರಾದ ಪರಶಿವನಾಯಕ್ರವರು ಆಕ್ರೋಶ ವ್ಯಕ್ತಪಡಿಸಿದರು.
ಕಾವಲು
ಹೇಳೋರು ಕೇಳೋರು ಯಾರು
ನೋಡಿ, ಎಲ್ಲ ಫಾರೆಸ್ಟ್ ಏರಿಯಾ, ಇಂಡಸ್ಟ್ರಿ ಏರಿಯಾ ಎಲ್ಲವೇ ಒಳಗಡೆ.
ಪೂರ ಫಾರೆಸ್ಟ್ ಏರಿಯಾ. ಇವ್ರಿಗೆ ಏನು ಮಾಡ್ತೀರಪ್ಪ? ಒಬ್ಬ ಎಲ್ಲಿ ಯಾವ ಥರ ನಿಗೂಢವಾದ ಜಾಗದಲ್ಲಿ ಬಂದು ಕೂತವ್ರೆ.
ಕಣ್ಣು ಮುಚ್ಚಿ ಈ ಕೆಲಸ ಮಾಡಿರೋದು ಸರ್ಕಾರಕ್ಕೆ.
ಹ್ಞೂ ಸರ್ಕಾರಕ್ಕೆ ಅಂದ್ರೆ ಜನಗಳಿಗೆ ಕಣ್ಣು ಮುಚ್ತಾವ್ರೆ, ಸರ್ಕಾರಕ್ಕೂ ಕಣ್ಣು ಮುಚ್ಚಿ ಸರ್ಕಾರಿ.
ವೆಹಿಕಲ್ ಇಷ್ಟೇ ನೈಟ್ ನೈಟ್ ಮಾಡಿರೋ ಕೆಲಸ ಇದು. ಹ್ಞೂ ನಿನ್ನೆ ರಾತ್ರಿ ಆಗಿರೋ ಕೆಲಸ ಇದು. ನಿನ್ನೆ ಮೊನ್ನೆ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ.
ಇನ್ನೂ ಜಾಗ ಮುಂದೆನೂ ಮಾಡೋಕೆ ಪ್ರಯತ್ನ ಮಾಡ್ತಿದ್ದಾರೆ, ಕ್ಲೀನ್ ಮಾಡ್ತಿದ್ದಾರೆ.
ಈ ಮರಗಳನ್ನೆಲ್ಲ ವಿಡಿಯೋ ಮಾಡಬೇಕು.
ಗಿಡಗಳನ್ನೆಲ್ಲ ಕಿತ್ತಾಕಿ ಕಾಡಿನಲ್ಲಿ ಗಿಡನೆಲ್ಲ ನಾಶ ಮಾಡಿದ್ದಾರೆ. ಈ ರಸ್ತೆಯನ್ನು ಇಲ್ಲದೆ ಜಾಗ ರಸ್ತೆ ಮಾಡ್ಕೊಂಡಿದ್ದಾರೆ ನೋಡಿ. ನೋಡಿ ಎಲ್ಲ ಯಾವ್ದಾವ್ದು ಗಿಡಗಳನ್ನೆಲ್ಲ ಕಿತ್ತಾಕಿದ್ದಾರೆ, ನಗ್ಗಾಕಿ ಗಿಡನ ರಸ್ತೆ ಮಾಡ್ಕೊಂಡ್ರು ನೋಡಿ. ಈ ಥರ ರಸ್ತೆ ಮಾಡಿ ತಿರ್ಗಾಡೋಕೆ ರಸ್ತೆ ಇಲ್ಲದೆ ಜಾಗ ರಸ್ತೆ ಮಾಡ್ಕೊಂಡಿರೋದು ನೋಡಿ. ಎಲ್ಲನೂ ಹೆಂಗೆ ಕಿತ್ತಾಕಿದ್ದಾರೆ
ಇಲ್ಲ, ಫಾರೆಸ್ಟ್ ಗಿಡ ಗೆಡ್ಡೆಗಳನ್ನೆಲ್ಲ ಕಿತ್ತಾಕಿ.
ನೋಡಿ. ಫಾರೆಸ್ಟ್ ಎಲ್ಲ ಯಾವ ಥರ ಕಿತ್ತಾಕಿದ್ದಾರೆ. ಇಲ್ಲೂ ಒಂದು ಇಲ್ಲೂ ಒಂಚೂರು ಮಣ್ಣು ಟೆಸ್ಟಿಂಗ್ ಮಾಡಿರೋದು, ಮಣ್ಣು ಹೆಂಗಿದೆಯಾ ಅಂತ ನೋಡಿ. ಯಾವ ಥರ ರಸ್ತೆ ಮಾಡ್ಕೊಂಡಿದ್ದಾರೆ ನೋಡಿ. ಯಾವ ಥರ ರಸ್ತೆ ಮಾಡಿ ರಸ್ತೆ ಇಲ್ಲದ ಜಾಗದಲ್ಲಿ ನೋಡಿ.